ದೂರುದಾರ ಮಾಡ್ತಾರೆ. ಆ ತರ ಹುಚ್ಚಾಟಗಳು ಈಗಿನ ಪೊಲೀಸರಿಂದ ಆಗಬಾರ್ದು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಂಡಿದ್ದೇವೆ. ಬ್ಲೇಮ್ ಮಾಡ್ರಿ ಯಾರಾದ್ರೂ, ನಮ್ಗೆ ಬೈಯೋರು ಬೈಕೊಳ್ಳಿ. ಆ ರೀತಿ ಹುಚ್ಚಾಟಗಳು ಈಗ ಯಾರ್ದೋ ಬಡ ಮಕ್ಕಳನ್ನ ಕೊಲೆಗಡಕರಿಗಂತ ಸೇರಿಸೋದು ಬೇಡ. ಅದ್ರ ಸಲುವಾಗಿ ನಾವು ಖುದ್ದಾಗಿ ಹೇಳಿದ್ದೀವಿ, ಲೋಕಲ್ ಪೊಲೀಸರನ್ನ ನಂಬಬೇಡಿ, ಡಿವೈಎಸ್ಪಿನ ನಂಬಬೇಡಿ. ಇವತ್ತು ದ್ವಾರಕಾನಾಥ್ ಸಾಹೇಬರು ಕೂಡ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ, ಡಿವೈಎಸ್ಪಿ ಅವ್ರನ್ನ ಯಾಕೆ ನಂಬಬಾರ್ದು ಅಂತ. ಅದಕ್ಕೆ ನಿಖರವಾದಂತಹ ಕಾರಣ ಇದೆ. ಬಂಟ್ವಾಳ ಡಿಎಸ್ಪಿ ಅವ್ರನ್ನ ಯಾಕೆ ನಂಬಬಾರ್ದು ಅಂತ ಹೇಳಿದ್ರೆ, ಒಂದಿಷ್ಟು ವರ್ಷಗಳ ಹಿಂದೆ ಒಂದು ಜಾಗೆ, ಮೂಡುಬಿದಿರೆಯಲ್ಲಿ ಒಂದು ಜಾಗೆ, ಒಂದು ಸ್ಮಾಲ್ ಸಿವಿಲ್ ಡಿಸ್ಪ್ಯೂಟ್, ಅದು ಹೋಗೋದಕ್ಕೆ ದಾರಿ ಸಿಗ್ತಾ ಇಲ್ಲ ಅಂತ ಹೇಳಿ, ಕೊಡ್ತಾ ಇಲ್ಲ ಅಂತ ಹೇಳಿ ಸುಖ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರೆ. ಆ ಜಾಗದ ಇಂದು ಅದೇ ಪಕ್ಕದಲ್ಲಿ ಇರೋದೇ ಇದೇ ನಕಲಿ ದೇವಮಾನವನ ಲ್ಯಾಂಡ್. ಅವರಿಗೆ ಈ ಜಮೀನು ಕಬಳಿಸ್ಕೋಬೇಕಾಗಿತ್ತು. ಒಂದು ಹೆಣ್ಮಗಳಿಂದ ಕೇಸು ರಿಜಿಸ್ಟರ್ ಮಾಡ್ತಾರೆ. ಎಲ್ಲಿ? ಲೋಕಾಯುಕ್ತಕ್ಕೆ. ಲೋಕಾಯುಕ್ತದಲ್ಲಿ ಕೇಸ್ ರಿಜಿಸ್ಟರ್ ಮಾಡಿ ವಿಚಾರಣೆ ಪ್ರಾರಂಭ ಮಾಡಿಬಿಡ್ತಾರೆ. ಲೋಕಾಯುಕ್ತ ಡಿಎಸ್ಪಿ ಬರ್ತಾರೆ. ಅವಾಗ ಹೇಳ್ತಾರೆ, ಪಾಪ ಜಮೀನ್ ಇದ್ದಂಥವ್ರಿಗೆ, ಅವನು ಗವರ್ಮೆಂಟ್ ಸರ್ವೆಂಟ್ ಅಲ್ವೇ ಅಲ್ಲ, not at all government servant. ಅವನು ಹೇಳ್ತಾರೆ, ಏ ಈ ಜಾಗ ಕೊಟ್ಟು ಬಿಡ್ರಿ, ನೀವು ಬಿಟ್ಟು ಬಿಡ್ರಿ ಜಾಗನ ಅಂತ ಹೇಳ್ತಾರೆ. ಅದೇ ಅಧಿಕಾರಿ ಬಂಟ್ವಾಳದ ಡಿವೈಎಸ್ಪಿ ವಿಜಯ್ ಪ್ರಸಾದ್ ಅವರು, ಅವ್ರ ಮೇಲೆ ಏನೋ ಕೇಸ್ ಆಗಿದೆ ಅಂತ ಅಪವಾದ ಹಾಕ್ತಾ ಇಲ್ಲ. ನಾನು ಕೇಳ್ತಾ ಇರೋದು, ಸಾರ್ವಜನಿಕವಾಗಿ ಯಾವ ಒಬ್ಬ ಪೊಲೀಸ್ ಅಧಿಕಾರಿ ಇವರಿಗೆ ಇವರ ಪರವಾಗಿ ನ್ಯಾಯ ಪಂಚಾಯಿತಿ ಮಾಡಕ್ ಬಂದಿದ್ರಲ್ಲ, ಆ ಅಧಿಕಾರಿನೇ ಇವತ್ತು ಈ ತನಿಖೆಯ ಮುಖ್ಯ ಅಧಿಕಾರಿ ಅಂತ ಹೇಗೆ ನ್ಯಾಯ ಕೊಡಿಸೋದಕ್ಕೆ ಸಾಧ್ಯ ಸ್ವಾಮಿ? ಆಗತ್ತಾ? ಸಂಶಯ, ಜನಸಾಮಾನ್ಯರಲ್ಲಿ ಇರುವಂತಹ ಸಂಶಯಗಳನ್ನು ಮಾತ್ರ ನಾನಿಲ್ಲಿ ಪ್ರಶ್ನೆ ಮಾಡ್ತಾ ಇದ್ದೀನಿ. ಮೊನ್ನೆ 161 ಸ್ಟೇಟ್ಮೆಂಟ್ ಅಂದ್ರೆ ಆ ವ್ಯಕ್ತಿಯ ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಕೂಡ ವಿಡಿಯೋ ಮಾಡಿ ಮಾಡಿ ಅಲ್ಲಿ ಕಳಿಸ್ತಾ ಇದ್ದಾರೆ. ಒಂದ್ ವೇಳೆ ಮ್ಯಾಪ್ ಮಾಡಿ ಅದೇ ಅಧಿಕಾರಿಗೆ ನೋಡಿ ಈ ಜಾಗದಲ್ಲಿ ಇಲ್ಲಿ ಹೆಣ ಬಿದ್ದಿದೆ ಅಂತ ಹೇಳಿಬಿಟ್ರೆ ಹೋಗೋದಿಲ್ವಾ ಅದು? ರಾತೋರಾತ್ರಿ ಒಂದು 10 JCB ತಗೊಂಡು ಬಂದು ಅಗದು ಅಗದು ಹೊಳೆಗೆ ಬಿಸಾಕ್ಬಿಡ್ತಾರೆ. ಆಮೇಲೆ ಏನ್ ಹೇಳ್ತಾರೆ ಇವರು? ಪರಮ ಪೂಜ್ಯರು ಕೆರೆ ಯೋಜನೆ ಮಾಡ್ತಾ ಇದ್ದಾರೆ, ಕೆರೆಯುವ ಯೋಜನೆ ಕೆರಿತಾ ಇದಾರಲ್ಲ, ಬೋಳಿಸ್ತಾ ಇದಾರಲ್ಲ, ಪರಮ ಪೂಜ್ಯರು ಇಲ್ಲಿ ಒಂದು ಕೆರೆಯನ್ನು ನಿರ್ಮಾಣ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ತಾರೆ. ಹಂಗ ಆಗಬಾರದು. ಇವರ ಕೆರೆಯುವ ಯೋಜನೆ, ಕೆರೆ ಯೋಜನೆ, ನುಣ್ಣಗೆ ಬೋಳಿಸುವ ಯೋಜನೆ ಈ ರಾಜ್ಯದ ಜನ ನೋಡ್ಬಿಟ್ಟಿದ್ದಾರೆ. ಅದರ ಸಲುವಾಗಿ SP ಅವ್ರ ಬಗ್ಗೆ ನಮಗೆ ಬಹಳ ಗೌರವ ಇದೆ ಮತ್ತು ಅವರ ಆಡಳಿತ ಪಾರದರ್ಶಕದ ಬಗ್ಗೆ ನಮಗೆ ಗೌರವ ಇದೆ.
ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ, ನಾನು ಯಾರು ಅಲ್ಲ, ಅವ್ರ ಮುಂದೆ ಒಬ್ಬ ಸಣ್ಣ ಬಾಲಕ, ನಾನು ಸಣ್ಣ ವೆರಿ ಆರ್ಡಿನರಿ ಮ್ಯಾನ್. ಆದರೆ ಇಂತಹ ಅಧಿಕಾರಿಗಳು ತನಿಖೆಯನ್ನ ಹಾಳು ಮಾಡಬಾರದು. ಅದ್ರ ಸಲುವಾಗಿ ಇವ್ರು ಏನ್ ಕೇಳ್ತಾ ಇದಾರಲ್ಲ, ಇಲ್ಲೇ ತೋರಿಸು ಅಂತ ಕೇಳ್ತಾ ಇದ್ದಾರೆ. ಅವನು ಹೇಳ್ತಾ ಇದ್ದಾನೆ ನಾನು ತೋರ್ಸಲ್ಲ. ಹಿಂಗಾಗಿ ಕಗ್ಗಂಟಾಗಿದೆ, ಹಿಂಗಾಗಿ ಡಿಲೇ ಆಗ್ತಾ ಇದೆ. ಯಾಕೆ ತೋರಿಸ್ಬೇಕು? ಕರ್ಕೊಂಡು ಹೋಗಿ. ಈಗ ಒಂದು ಮಾಹಿತಿ ಬರ್ತದೆ ಪೊಲೀಸ್ ಸ್ಟೇಷನ್ಗೆ, ಒಂದು ಜೂಜಡ್ಡೆ ನಡೀತಾ ಇದೆ ಸ್ವಾಮಿ, ಜೂಜಾಟ ಆಡ್ತಾ ಇದ್ದಾರೆ ಅಂತ ಹೇಳಿ. ಅವಾಗ ನೀ ಬಾ, FIR ದಾಖಲಿಸು, ಹೋಗು ಕೋರ್ಟಿಗೆ, 164 ಕೊಡು, ಆಮೇಲೆ ಬಾ, ಆಮೇಲೆ 161 ತಗೊಳ್ತೀವಿ, ಎಲ್ಲಿ ಜೂಜು ನಡೀತಾ ಇದೆ ಅದನ್ನ ಮ್ಯಾಪ್ ಮಾಡಿ ತೋರಿಸು, ಆಮೇಲೆ ಬರ್ತೀವಿ ಅಂತ ಹೇಳಿದ್ರೆ, ಅಂದ್ರೆ ಕ್ರಿಮಿನಲ್ ಪ್ರೊಸೀಜರು ಎಲ್ಲ ಪೂರ್ತಿ ಚೇಂಜ್ ಆಗಿಬಿಡ್ತು ಇನ್ನು ಇವರು ಯಾರು ರಕ್ಷಣೆ ಮಾಡೋದ್ರ ಸಲುವಾಗಿ. ಅದನ್ನು ನಾನು ಒಬ್ಬ ಸಾಮಾನ್ಯನಾಗಿ ಈ ಮಾತುಗಳನ್ನ ಜನರ ಮುಂದೆ ತಂದಿಡ್ತಾ ಇದ್ದೇನೆ. ಬಹುಶಃ ಈ ಡೆವಲಪ್ಮೆಂಟ್ ಹಿರಿಯ ಅಧಿಕಾರಿಗಳಿಗೆ ಗೊತ್ತಿರ್ಲಿಕ್ಕಿಲ್ಲ, ಅವ್ರಿಗೂ ಕೂಡ ನಾನು ಕೇಳ್ತಾ ಇದ್ದೀನಿ, ದಯವಿಟ್ಟು maybe I am wrong, ತಪ್ಪಿದ್ರೆ ಹೇಳಿ. ಹೆಣ ಈಗ ಹೂತ್ ಹಾಕಿದ್ದೀನಿ ಅಂತ ಹೇಳಿ ಹತ್ತತ್ರ ಒಂದು ತಿಂಗಳು 20-25 ದಿನ ಆಯ್ತು, ಒಬ್ರು ಕೂಡ ಸ್ಪಾಟಿಗೆ ಹೋಗಕ್ ರೆಡಿ ಇಲ್ಲ. ಇವತ್ತು ಅದೇ ಜಾಗದಲ್ಲಿ ನಿಂತ್ಕೊಂಡು ಫೋನ್ ಮಾಡಿದ್ರೆ ಬಂದು ಸ್ಪಾಟ್ ಪಂಚನಾಮೆ ಮಾಡಕ್ ತಯಾರಿಲ್ಲ. ಪೊಲೀಸ್ ಸ್ಟೇಷನ್ ನಲ್ಲಿ ಸೀಜರ್ ಪಂಚನಾಮೆ ಆಗಿದೆ ರೀ. ಎದ್ರ ಪಂಚನಾಮೆ? ಪೆನ್ನಿಂದ? ಮೊಬೈಲ್ ಪಂಚನಾಮೆ ಆಗಿದೆ, ಎದ್ರದಾಗಿದೆ? ಆಗಿರುವುದು ತಲೆ ಬುರುಡೆಯದ್ದು. ಸೀಜರ್ ಪಂಚನಾಮೆ ಆದ್ರೆ it should be followed by the spot panchnama. ಹೋಗಕ್ ತಯಾರಿಲ್ಲ. ಯಾರು ಭಯ ಕಾಡ್ತಾ ಇದೆ? ಯಾಕೆ ಭಯ? ತೋಡ್ರಿ ಅದನ್ನ, ಏನಿದೆ ಅದನ್ನ ಹೊರಗಡೆ ತೆಗೀರಿ ಅದನ್ನ. ನಾಯಿದು ಇದ್ದಿರಬಹುದು, ಬುರುಡೆ ಇರಬಹುದು, ಅಲ್ಲಿ ಹಂದಿಗಳದ್ದಿರಬಹುದು, ಅಥವಾ ಏನು ಇರ್ಲಿಕ್ಕೇ ಇಲ್ಲ. ಪಾಪ CT ರವಿಯವರು ಅಮಾಯಕರು ಇವತ್ತು ಕೇಳ್ತಾ ಇದ್ದಾರೆ, ಅವ್ರಿಗೆ ಅಮಾಯಕರು, ಅವ್ರಿಗೆ ಗೊತ್ತಿಲ್ಲ ಏನು ಅಲ್ಲಿ ನಾಯಿದಿದೆಯೋ ಹಂದಿದಿದೆಯೋ ಅಥವಾ ಏನು ಇಲ್ವೇ ಇಲ್ವೋ. ಯಾಕಂದ್ರೆ ದೇವತಾ ಮನುಷ್ಯನ ಮೇಲೆ ಪಾಪ ಹಾಕ್ಬಾರ್ದಲ್ಲ, ಆರೋಪ ಹಾಕ್ಬಾರ್ದಲ್ವಾ? ಏನು ಇಲ್ಲ ಅಂದ್ರೆ ಏನು ಇಲ್ಲ ಅಂತ ತೋರಿಸಿ, ಕ್ರಮ ಕೈಗೊಳ್ಳಿ. ಅಮಾಯಕರ ಪಾಪ ಸಿಟಿ ಅವ್ರಿಗೆ ಏನು ಗೊತ್ತೇ ಇಲ್ಲ. ಮೊನ್ನೆ ತುಮಕೂರಿನಲ್ಲಿ ಇವ್ರದೇ ಯೋಜನೆ, ಕೆರೆಯುವ ಯೋಜನೆ, ಏನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಇವರದೇ ಯೋಜನಾಧಿಕಾರಿ ಜೈಲಿಗೆ ಹೋದ. ಸಿಟಿ ಗೊತ್ತಿಲ್ಲ ಪಾಪ. ಅದೇ ಧರ್ಮಸ್ಥಳದಲ್ಲಿ ಜೋಡಿ ಕೊಲೆ ಆಗಿದೆ ಹಿಂದೂ, ಯಾಕಂದ್ರೆ ಹಿಂದೂ ಅಂತ ಸ್ಪೆಸಿಫಿಕ್ ಹೇಳ್ಬೇಕು, ಯಾವಾಗ CT Ravi ಅಂದ ತಕ್ಷಣ ಹಿಂದೂ ಅಂತ ಹೇಳ್ಬೇಕು ನಾವು ಅದನ್ನ. ಆನೆ ಮಾವುತರ ಜೋಡಿ ಕೊಲೆ ಆಗಿದೆ, ಆರೋಪಿಗಳು ಸಿಕ್ಕಿಲ್ಲ. ಪದ್ಮಲತಾಳ ಕೊಲೆ ಆಯ್ತು, ಹಿಂದೂ ಪದ್ಮಲತಾಳ ಕೊಲೆ ಆಯ್ತು, ಆರೋಪಿಗಳು ನಾಪತ್ತೆ ಆಗಿದ್ದು ಧರ್ಮಸ್ಥಳದಲ್ಲಿನೇ. ವೇದವಲ್ಲಿ ಕೊಲೆ, ರೇಪ್ ಅಂಡ್ ಮರ್ಡರ್ ಆಯ್ತು, ಆರೋಪಿಗಳು ಸಿಕ್ಕಿಲ್ಲ ಧರ್ಮಸ್ಥಳದಲ್ಲಿನೇ. ಹಿಂದೂ ವೇದವಲ್ಲಿ, ಸಾರಿ CT Ravi ಅವರು ಸಾರಿ ಹೇಳ್ತೇನೆ, ಹಿಂದೂ ವೇದವಲ್ಲಿ. ನಿನ್ನೆ ತಾನೇ ಯಾರು ನಮ್ಮ ಅನನ್ಯ ಭಟ್ ಅವ್ರ ಕಂಪ್ಲೇಂಟ್ ಕಾಪಿ ಓದಿದೆ ನಾನು. ನಾನು ಸನಾತನ ಹಿಂದೂ ಧರ್ಮದ ಬ್ರಾಹ್ಮಣ ಕುಲದವಳು, ನಮಗೆ ಶ್ರಾದ್ದ ಕಾರ್ಯ ಬಹಳ ಮುಖ್ಯ. ನನಗೆ ಇಂಥ ದೊಡ್ಡವ್ರ ವಿರುದ್ಧ ನಾನು ಎದುರಿಸಕ್ಕೆ ತಯಾರಿಲ್ಲ, ಆಗಲ್ಲ, ಶಕ್ತಿ ಇಲ್ಲ, ಒಂಟಿ ಮಹಿಳೆ ನಾನು. ನನ್ನ ಮಗಳ ಶವ ಅಸ್ಥಿ ಪಂಜರವನ್ನಾದ್ರೂ ಕೊಡಿ. ಹಿಂದೂ ಸನಾತನ ಹಿಂದೂ ಧರ್ಮದ ಬ್ರಾಹ್ಮಣ ಹೆಣ್ಣು ಮಗಳು ನಾನು. ಸಿ.ಟಿ. ರವಿಯವರು ಪಾಪ ಗೊತ್ತಿಲ್ಲ, ಗೊತ್ತಿಲ್ಲ, ಅಮಾಯಕರು. ಗೃಹ ಸಚಿವರು ಗೊತ್ತಿಲ್ಲ, ಪಾಪ ಅಮಾಯಕರು. ಯಾಕಂದ್ರೆ ಯಾಕೆ ಅಮಾಯಕರು ಅಂತ ಹೇಳಿದ್ರೆ, ಶಿಕ್ಷಣ ಸಲುವಾಗಿ ಬಂದಿದ್ದಾರೆ ಸುರೇಂದ್ರ ಅವರು. ನಾವು ಸೆಟ್ಟಿಂಗ್ ಸುರೇಂದ್ರ ಅವರು ಶಿಕ್ಷಣದ ಕಾಲೇಜ್ ಸರಿ ಇಲ್ಲ ಅಂತೇಳಿ ಮೋಸ್ಟ್ಲಿ ಕಾಲೇಜ್ ಸೋರ್ತಾ ಇರಬೇಕು. ಅದಕ್ಕೆ ಮೇಲೆ ಒಂದು ತೇಪೆ ಹಚ್ಚಕ್ಕೆ ಅದೇನೋ ಹೇಳ್ತಾರೆ, ಅದಕ್ಕೆ ಅದೇನೋ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಏನೋ ಹಾಕ್ತಾರೆ ಸೋರ್ಲಾರ್ದಂಗೆ. ಸೋರ್ತಾ ಐತೆ, ಸೋರ್ತಾ ಐತೆ ಅಲ್ಲ, ಒಡೆದು ಹೋಗ್ತಾ ಇದೆ, ಪೂರ್ತಿ ಒಡೆದು ಹೋಗಿದೆ ಅವ್ರದ್ದು ಕೋಟೆ. ಟ್ಯಾಪೆ ಹಚ್ಚಾಕೆ ಶಿಕ್ಷಣ ಸಚಿವರಿಗೆ ಹೋಗೋ ಬದಲು ರೋಡ್ ಏನೋ ಗೊತ್ತಾಗಿರ್ಲಿಲ್ಲ ಸೆಟ್ಟಿಂಗ್ ಸುರೇಂದ್ರ ಅವರಿಗೆ, ಇವ್ರ ಹತ್ರ ಬಂದಿದ್ದಾರೆ. ಅದನ್ನ ಇವರು ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ, ಶಿಕ್ಷಣ ಸಲುವಾಗಿ ಬಂದಿದ್ರು. ಅಮಾಯಕರು ರೀ, ಸುಮ್ಮನೆ ಟ್ರೋಲ್ ಮಾಡಬೇಡ್ರಿ ಸಿ.ಟಿ. ರವಿ ಅವರಿಗೆ, ಗೃಹ ಸಚಿವರಿಗೆ. ಯಾಕಂದ್ರೆ ಎಲ್ಲರೂ ನಾವೆಲ್ಲರೂ ಹುಚ್ಚರು ಗುಗ್ಗುಗಳು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ಸಂತೋಷ್ ರಾವ್ ಚೀಲದಲ್ಲಿ ಇಷ್ಟು ಚಾಕ್ಲೇಟ್ ಇಟ್ಬಿಟ್ಟಿದ್ದ ಪೊಲೀಸ್ ಸ್ಟೇಷನ್ ಅಲ್ಲಿ. ಹೇಳ್ತಾರಲ್ಲ ಇವನು ಪುಟಾಣಿ ಪುಟ್ಟ, ಬ್ಯಾಗಲ್ಲಿ ಇಷ್ಟು ಚಾಕ್ಲೇಟ್ ಇತ್ತು, ಆ ಚಾಕ್ಲೇಟ್ ತಿಂತಾ ಇದ್ದಂತೆ, ಬಾಯಲ್ಲಿ ಡ್ರಗ್ಸ್ ವಾಸನೆ ಬರ್ತಾ ಇತ್ತಂತೆ. ಇವನು ಚಾಕ್ಲೇಟ್ ತಿಂದ್ರೆ ಇವನು ಬಾಯಲ್ಲಿ ಡ್ರಗ್ಸ್ ವಾಸನೆ ಬರ್ತದಂತೆ, ಅದಕ್ಕೆ ಸಂತೋಷ್ ರಾವ್ ಮಾಡ್ಬಿಟ್ನಂತೆ. ಏನ್ ಗುಗ್ಗುಗಳು ಕುಂತಿದಾರ ಇಲ್ಲಿ? ಅದ್ರ ಸಲುವಾಗಿ ನಾವು ಎಳೆ ಎಳೆಯಾಗಿ ಜನಸಾಮಾನ್ಯರ ಗಮನಕ್ಕೆ ತರ್ತಾ ಇದ್ದೀವಿ. ತೋರ್ಸು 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 ಎಲ್ಲಿದೆ ಅಂತ ಯಾಕೆ ತೋರಿಸ್ಬೇಕು ರೀ? ಯಾವ ನಂಬಿಕೆ ಮೇಲೆ ಪೊಲೀಸರಿಗೆ ತೋರಿಸ್ಬೇಕು? ಜಡ್ಜ್ ಮುಂದೆ, ಹಾನರೇಬಲ್ ಮ್ಯಾಜಿಸ್ಟ್ರೇಟ್ ಬೆಳ್ತಂಗಡಿ ಮುಂದೆ ಹೇಳ ಬಂದಿದ್ದಾನೆ, ಹೋಗಿ ಸ್ಪಾಟಿಗೆ ಹೋಗಿ ಇನ್ಸ್ಪೆಕ್ಷನ್ ಮಾಡಿ. ಉನ್ನಾವದಲ್ಲಿ ಬಹುಶಃ ನಿಮಗೆ ಗೊತ್ತಿರ್ಬೋದು, ಒಂದಿಷ್ಟು ದಿನದ ಹಿಂದೆ ಉತ್ತರ ಪ್ರದೇಶದ ಉನ್ನಾವದಲ್ಲಿ ಒಬ್ಬ ಸ್ವಾಮೀಜಿ ಹೇಳ್ಬಿಟ್ಟ, ನನ್ನ ಕನಸಿನಲ್ಲಿ ನನ್ನ ಗುರುಗಳು ಹೇಳ್ಬಿಟ್ರು, ಇಂಥ ಜಾಗೆಯಲ್ಲಿ ಸಾವಿರಾರು ಟನ್ ಬಂಗಾರ ಇದೆ, ನಾನು ತೆಗೆದು ತೋರಿಸ್ತೇನೆ ಅಂತ ಹೇಳ್ಬಿಟ್ಟ. ಅವನು ಹೇಳಿದ್ದೇನೋ ಕನಸಿನಲ್ಲಿ ಬಂತಂತೆ. ಅವ್ರ ಗುರು ಒಬ್ರು ಇವರು, ಆ ಸ್ವಾಮೀಜಿ ಹೇಳ್ಬಿಟ್ಟ. ಉತ್ತರ ಪ್ರದೇಶ ಸರ್ಕಾರ ಎಸ್ ಅಂದ್ಬಿಡ್ತು, ಯಾವ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ರಿಪೋರ್ಟ್ ತಗೊಳ್ಳಿಲ್ಲ, ಏನೂ ಇಲ್ಲ. ಇಡೀ ದೇಶದ ಮಾಧ್ಯಮ ಬಂತು, ಲಕ್ಷಾಂತರ ಜನ ಸೇರಿದ್ರಲ್ಲಿ ಸಾವಿರಾರು ಟನ್ ಬಂಗಾರ ಸಿಗುತ್ತೆ, ದೇಶದ ಸಾಲ ಮನ್ನಾ ಆಗುತ್ತೆ, ಸಾಲ ತೀರಿಸಬಹುದು ಎಲ್ಲರೂ ಅದು ಇದು ಅಂತ ಹೇಳಿದ್ರು. ಆಗದಿದ್ದೇ ಆಗದಿದ್ದು ಆಗದಿದ್ದೇ ಆಗದಿದ್ದು ಏನು ಸಿಗ್ಲಿಲ್ಲ ಅಲ್ಲಿ. ಕನಸಿನಲ್ಲಿ ಬಿದ್ದಿದ್ದಕ್ಕೇನೆ ಅದನ್ನ ಉತ್ಖನನ ಮಾಡಿದ್ರು. ಇಲ್ಲಿ ಇಬ್ರು ಲಾಯರ್, ಖ್ಯಾತ ಅಡ್ವೊಕೇಟ್ ಅನ್ನ ಮುಖಾಂತರ ಬಂದು FIR ದರ್ಜ್ ಮಾಡಿ ಜಡ್ಜ್ ಮುಂದೆ ಹೇಳಿಕೆ ಕೊಟ್ಟು, ಆ ನಂತರ 161 ಸ್ಟೇಟ್ಮೆಂಟ್ ಕೊಟ್ಟು ಕೂಡ ಶವಗಳಿದೆ ಅಂತ ಹೇಳಿದ್ರು ಕೂಡ ಉತ್ಖನನ ಮಾಡೋಕ್ ತಯಾರಿಲ್ಲ. This happens only in India. Police manual ಬಹುಶಃ ಚೇಂಜ್ ಆಗಿದೆ ಏನೋ. SIT, special investigation team ಆಗಬೇಕು ಅಂತ ಹೇಳಿ ಎಲ್ಲಾ ಮೂಲೆಗಳಿಂದನೂ ಕೂಡ ಒತ್ತಾಯ ಬರ್ತಾ ಇದೆ.
ದಯವಿಟ್ಟು SIT ಆಗಬೇಕು ಅನ್ನುವಂಥವ್ರು ಎಲ್ಲರ ಗಮನಕ್ಕೂ ನಾನು ತರ್ತಾ ಇದ್ದೇನೆ, ಈ ಮಾತನ್ನ ಗಮನಿಸಿ. SIT ಆಗಬೇಕು, ಆದರೆ ಯಾರ ನೇತೃತ್ವದಲ್ಲಿ ಅದು ಕೂಡ ಮುಖ್ಯ ಅಲ್ವಾ? ಈ ಹಿಂದೆ ಸೌಜನ್ಯ ಪ್ರಕರಣ ನಡೆದ ತಕ್ಷಣ SIT ಮಾಡಿದ್ರು, ಏನು ಉಪಯೋಗ ಆಯಿತು? CID ಮಾಡಿದ್ರು, ಏನು ಉಪಯೋಗ ಆಯಿತು? ಈ ಮಾತು ಯಾಕೆ ನಾನು ಇಲ್ಲಿ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, SIT ಮಾಡೋದಾದ್ರೆ ನಿಷ್ಠಾವಂತ, ಅನ್ಬಯಾಸ್ಡ್, ಹಾನೆಸ್ಟ್ ಅಧಿಕಾರಿಗಳ ನೇತೃತ್ವದಲ್ಲಿನೇ ಆಗಬೇಕು ಮತ್ತು ಅದು ಪ್ರಣಬ್ ಮೊಹಂತಿ ಸಾಹೇಬರ ನೇತೃತ್ವದಲ್ಲಿನೇ ಆಗ್ಬೇಕನ್ನೋದು ನಮ್ಮ ಅಭಿಪ್ರಾಯ. ಯಾಕೆ ಅಂತ ಹೇಳಿದ್ರೆ, ಮಾನ್ಯ ಕರ್ನಾಟಕದ ಹೈಕೋರ್ಟ್ ಕೂಡ ಅವರ ದಕ್ಷತೆಯನ್ನ ಪ್ರಮಾಣೀಕರಿಸಿದೆ. ಆ SIT ಟೀಮ್ನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ SP ಅವರು ಕೂಡ ಪಾರ್ಟ್ ಆಗಿರಬೇಕು. He should be Arun Kumar ಸಾಹೇಬರು ಆ SIT ಟೀಮಿನ ಪಾರ್ಟ್ ಆಗಿರಬೇಕು. ಯಾಕಂದ್ರೆ ಮೋಸ್ಟ್ ಹಾನೆಸ್ಟ್, ಯಾಕಂದ್ರೆ ವೆರಿ ರೇರ್ ಅವರು, ಅಂಥವ್ರು ಸಿಗೋದು. ಅವರು ಈ ನಾಡಿನ ದೇಶದ ಆಸ್ತಿ ಅವರು. ಅದನ್ನು ಬಿಟ್ಟು ಇವ್ರು ಏನ್ ಮಾಡ್ತಾರೆ ಗೊತ್ತಾ? ಇವ್ರದೇ ಬೇಕಾದಂತ ಅಧಿಕಾರಿಗಳನ್ನ SIT chief ಹಾಕಕ್ ಮಾಡ್ತಾರೆ. CID ಅಲ್ಲಿ ಏನ್ ಮಾಡಿದ್ರು ಸೌಜನ್ಯ ಕೇಸಲ್ಲಿ? ಇವ್ರದೇ ಇವ್ರು ಬಂದು ಕಾಲು ಬೀಳುವಂತವನು ಒಬ್ಬನ್ನ ಅಧಿಕಾರಿಗಳನ್ನ ಮಾಡಿಬಿಟ್ರು ಚೀಫ್, CID head. ಮತ್ತೆ ಮತ್ತೆ ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅನ್ನೋದಕ್ಕೂ ಒಂದು ನಿಖರವಾದಂತಹ ಕಾರಣ ಇದೆ. ಈ ಏನು ಧರ್ಮೋದ್ಯಮಿಗಳಿದಾರಲ್ಲ, ಅವ್ರದ್ದು ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಈ ರಾಜ್ಯದ ಹಿರಿಯ IPS ಅಧಿಕಾರಿಯ ಮಗಳಿಗೆ ಉನ್ನತ ಹುದ್ದೆಯನ್ನ ಕೊಟ್ಟಿದ್ದಾರೆ. ಒಂದ್ ವೇಳೆ ಆ ಅಧಿಕಾರಿನ SIT chief ಮಾಡಿದ್ರೆ ಏನಾಗುತ್ತೆ? ಮಗಳು ಹೇಳ್ತಾಳೆ, ಪಪ್ಪ ಪಪ್ಪ, ಅಂಕಲ್ ಅಂಕಲ್ ಅನ್ನ ಸೇವ್ ಮಾಡು ಪಪ್ಪ, ಅವ್ರಿಗೇನು ಮಾಡ್ದಾರ್ದಂಗೆ ನೋಡ್ಕೋ ಪಪ್ಪ, ವೀರೇಂದ್ರ ಅಂಕಲ್ ಅನ್ನ ಸೇವ್ ಮಾಡು ಪಪ್ಪ ಅಂದ್ಬಿಟ್ರೆ, ಆ ನಂತರ ಇನ್ನೊಬ್ಬ ಹಿರಿಯ IPS ಅಧಿಕಾರಿಗೆ ಇವರಿಗೆ ತುಂಬಾ ಆತ್ಮೀಯ ಆದಂತಹ ಒಬ್ಬ ಹೆಣ್ಮಗಳನ್ನ ಮದುವೆ ಮಾಡಿಕೊಟ್ಟಿದ್ದಾರೆ, ಅದು ಗೊತ್ತಿದೆ ನಮಗೆ. ಆವಾಗ ಏನು ಅಂದ್ರೆ, ದಯವಿಟ್ಟು ನೀವೇನು ಸ್ವಲ್ಪ ಇವರಿಗೆ ಸಹಾಯ ಮಾಡಿಬಿಡಿ, ಅವರು ಮುಂಚೆ ನಮಗೆ ತುಂಬಾ ದೊಡ್ಡ ದಣಿಗಳು ಅಂತ ಹೇಳ್ಬಿಟ್ರೆ ಏನಾಗುತ್ತೆ? ಈ ಕೇಸಿನ ಗತಿ ಏನಾಗುತ್ತೆ? ಇವರು ಅನೇಕ IPS ಅಧಿಕಾರಿಗಳಿಗೆ, IAS ಅಧಿಕಾರಿಗಳಿಗೆ ಮದುವೆ ಮಾಡಿಸಿದ್ದಾರೆ, ಅವರ ಹೆಂಡತಿಗೆ ಕೆಲಸ ಕೊಟ್ಟಿದ್ದಾರೆ, ಮಕ್ಕಳಿಗೆ ಕೆಲಸ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಈ ಇಂಥ ಸಂದರ್ಭದಲ್ಲಿ ಪರಾರಿಯಾಗಬೇಕು.
ಅವರಿಗೆ ರಕ್ಷಣೆ ಸಿಗಬೇಕು, ಕೇಸ್ನಿಂದ ಜಾರ್ಕೋಬೇಕು ಅಂತ ಅಧಿಕಾರಿಗಳು ಬೇಡ. ಹಂಗಂತ ಹೇಳಿ ನಾ ಅಧಿಕಾರಿಗಳ ಮೇಲೆ ಆರೋಪ ಹೊರಿಸ್ತಾ ಇಲ್ಲ. ಫ್ಯಾಮಿಲಿ ಸೆಂಟಿಮೆಂಟ್ ಇರ್ತದೆ. ಹಂಗಂತ ತಕ್ಷಣ ಅಧಿಕಾರಿಗಳು ಕೆಟ್ಟವರು, ಕರಪ್ಟು ಅಂತ ನಾನು ಹೇಳ್ತಾ ಇಲ್ಲ. ಫ್ಯಾಮಿಲಿ ಸೆಂಟಿಮೆಂಟ್ ಇರ್ತದೆ. ಅವ್ರು ಹೇಳ್ತಾರೆ, ಹೇಳೋ ನಿಮ್ಮ ಅಪ್ಪನಿಗೆ, ಹೇಳೋ ನಿನ್ನ ಗಂಡನಿಗೆ, ಹೇಳೇ ಹೇಳ್ತಾರೆ. ಅದ್ರ ಸಲುವಾಗಿನೇ ಹಿರಿಯ IPS ಅಧಿಕಾರಿಗಳ ಮಕ್ಕಳಿಗೆ ಉನ್ನತ ಹುದ್ದೆ ಅವ್ರ ಸಂಸ್ಥೆಯಲ್ಲಿ ಕೊಡ್ತಾರೆ ಅವರು. ಇಂಥ ಸಂದರ್ಭದಲ್ಲಿ they take every opportunity, ಎಲ್ಲವನ್ನು ಬಳಸ್ಕೊತಾರೆ ಅವರು. ಅದರ ಸಲುವಾಗಿ ನಾವು ಹೇಳ್ತಾ ಇದ್ದೀವಿ, SIT ಮಾಡೋದಾದ್ರೆ ಪ್ರಣಬ್ ಮೊಹಂತಿ ಸಾಹೇಬ್ರ ನೇತೃತ್ವದಲ್ಲಾಗ್ಲಿ, ಅರುಣ್ ಕುಮಾರ್ ಸಾಹೇಬರು ಕೂಡ ಅದರ ಒಂದು ಭಾಗ ಆಗಿರಲಿ. SIT ಮಾಡೋರ್ ಗಮನಕ್ಕೂ ಕೂಡ ಇದಿರಲಿ. ಈಗ ಊಹಾಪೋಹದ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠರು ಒಂದು ಒಳ್ಳೆ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ, ಅದರ ತಕ್ಕಂಗೆನೆ ಅದು ನಡೀತಾ ಇದೆ. ಊಹಾಪೋಹದ ಸುದ್ದಿಗಳನ್ನ ಯಾರು ಮಾಡಬಾರ್ದು, ಕರೆಕ್ಟ್, we welcome. ಆದರೆ ನನ್ನದು ಒಂದು ಅಭಿಪ್ರಾಯ ಇದೆ, ಒಬ್ಬ ಸಾಮಾನ್ಯ ಮನುಷ್ಯನಾಗಿ. ಊಹಾಪೋಹ ಯಾವಾಗ ಬರ್ತದೆ ಅಂತ ಹೇಳಿದ್ರೆ, ಆ ಸತ್ಯವನ್ನ ಎಷ್ಟು ನೀವು ಅದುಮಿಟ್ಟುಕೊಳ್ತೀರಾ ಅಷ್ಟು ಊಹಾಪೋಹ ಜಾಸ್ತಿ ಆಗುತ್ತೆ. It is a common nature, common psychology of a mass. ಹೊರಗಡೆ ತೆಗೆದ್ರೆ ಊಹಾಪೋಹ ಅನ್ನೋದೇ ಇರೋದಿಲ್ಲ. ಆ ಊಹಾಪೋಹಕ್ಕೆ ಯಾಕೆ ಇಷ್ಟೊಂದು ಅವಕಾಶ ಕೊಡ್ತಾ ಇದ್ರೆ, ಇಷ್ಟೊಂದು ಕಾಲಾವಕಾಶ ಯಾಕೆ? ಅದನ್ನ ಅಗದು ಬಿಟ್ರೆ ಮುಗಿದು ಹೋಯ್ತು. ಇದ್ರೆ ಐತೆ, ಇಲ್ಲಂದ್ರೆ ಇಲ್ಲ, ಊಹಾಪೋಹನೇ ಇಲ್ಲ. ಇನ್ನೂ ಸತ್ಯವನ್ನ ಅದುಮಿಟ್ಕೊಂಡು, ಭೂಮಿಯ ಕೆಳಗಡೆ ಅದುಮಿಟ್ಕೊಂಡು ನಾಳೆ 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 ಅಂತ ಹೇಳಿದ್ರೆ ಖಂಡಿತ ಜನರ ಇಮ್ಯಾಜಿನೇಷನ್ ಖಚಿತ ಆಗ್ತಾ ಇದೆ. ಯಾಕಂದ್ರೆ ನಿಶ್ಚಲ್ ಜೈನ್ ಬೆಂಗಳೂರಿನ ಕೋರ್ಟಿಗೆ ಹೋಗಿ ನನ್ನ ಹೆಸರು ತೆಗಿಬಾರ್ದು, ನಮ್ಮ ಅಪ್ಪನ ಹೆಸರು ತೆಗಿಬಾರ್ದು, ನಮ್ಮಣ್ಣನ ಹೆಸರು ತೆಗಿಬಾರ್ದು, ನಮ್ಮ ದೊಡ್ಡಪ್ಪನ ಹೆಸರು ತೆಗಿಬಾರ್ದು, ನಮ್ಮ ಚಿಕ್ಕಪ್ಪನ ಹೆಸರು ತೆಗಿಬಾರ್ದು, ನಮ್ಮ ಮನೆ ನಾಯಿ ಹೆಸರು ತೆಗಿಬಾರ್ದು, ನಮ್ಮ ಮನೆ ಬೆಕ್ಕಿನ ಹೆಸರು ತೆಗಿಬಾರ್ದು ಅಂತೇಳಿ ಕೋರ್ಟಿಗೆ ಹೋಗಿದ್ದಾನೆ. ಅವನಿಗೆ ಯಾರಾದ್ರೂ ಹೇಳಿದ್ರ ನೀನ್ ಮಾಡಿದೀಯಾ, ನೀನೇ ಹೂತ್ ಹಾಕಿದೀಯಾ ಅಂತ ಹೇಳಿ ಯಾರಾದ್ರೂ ಹೇಳಿದ್ರ? ಸಮೀರ್ MDದು ಇದನ್ನ ಡಿಲೀಟ್ ಮಾಡಬೇಕು, ಇದನ್ನ ಏನೋ ವಿಡಿಯೋ ಡಿಲೀಟ್ ಮಾಡಬೇಕು, ಅದು ಇಟ್ಕೊಂಡಂಗೆ ಇಟ್ಕೊಂಡಂಗೆ ಇಮ್ಯಾಜಿನೇಷನ್ ಜಾಸ್ತಿ ಆಗ್ತಾ ಹೋಗ್ತದೆ. ಅದಕ್ಕೆ ದಯವಿಟ್ಟು ಅದು ಇಡಬೇಡಿ. ಆಕ್ರೋಶ ಭುಗಿಲೇಳ್ತದೆ. ಕೆಮ್ಮನ್ನ ಎಷ್ಟು ನೀವು, ನಾನು ಪ್ರತಿ ಸರಿ ಹೇಳ್ತಾ ಇದ್ದೇನೆ, ಪ್ರೀತಿ ಮತ್ತು ಕೆಮ್ಮನ್ನ ನೀವು ಜಾಸ್ತಿ ದಿನ ಅದು ಇಟ್ಕೊಳಕ್ಕಾಗಲ್ಲ, ಅದು ಹೊರಗಡೆ ಬಂದೇ ಬರ್ತದೆ. ಸತ್ಯವನ್ನು ಕೂಡ ಹಾಗೆ, ಹೋರಾಟವನ್ನು ಕೂಡ ಹಾಗೆ. ನೀವು ಹೋರಾಟವನ್ನು ಹತ್ತಿಕ್ತೇನೆ, ಸತ್ಯವನ್ನು ನಾನು ಹತ್ತಿಕ್ತೇನೆ, ಭೂಮಿಯ ಕೆಳಗೆ ನಾನು ಹತ್ತಿಕ್ತೇನೆ ಅಂತ ಹೇಳಿದ್ರೆ ಅದು ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಲಕ್ಷ ಅಲ್ಲ ಕೋಟಿ ಜನ ಕೇಳ್ತಾ ಇದ್ದಾರೆ, ಎಕ್ಸುಮೇಟ್ ಮಾಡಿ, ಏನಿದೆ ನಾವು ನೋಡೋಣ, ಹೊರಗಡೆ ತೆಗೀರಿ.
ಸತ್ಯವನ್ನ ಬಯಲು ಮಾಡಿದ್ರೆ ಊಹಾಪೋಹಕ್ಕೆ ಅವಕಾಶನೇ ಇರುವುದಿಲ್ಲ. ಅವಾಗ ಗೊತ್ತಾಗತ್ತೆ. ಆಮೇಲೆ ಪ್ರತಿಯೊಂದು ಹೇಳಕ್ಕೂ ಅದರದೇ ಆದಂಥ ಇಲಾಖೆ ಇದೆ. ಆ ಮಾನವನ ಅಸ್ಥಿ ಪಂಜರ ಸಿಕ್ಕಿದ್ರೆ ಗಂಡಿಂದೋ ಹೆಣ್ಣಿಂದೋ ಹೇಳಕ್ಕೆ FSL ಇದೆ, DNA ಇದೆ, ಎಷ್ಟು ಏಜ್ ಇಂದು, ಯಾವ ಹೊತ್ತಿಗೆ ಹೂತಾಕಿದ್ದು, DNA, ಹೊಸ ಹೊಸ ಟೆಕ್ನಾಲಜಿಗಳಿದೆ. ಊಹಾಪೋಹಕ್ಕೆ ಅವಕಾಶ ಎಲ್ಲಿರ್ತದೆ? ಯಾಕೆ ಸರ್ಕಾರ ಊಹಾಪೋಹಕ್ಕೆ ಅವಕಾಶ ಕೊಡ್ತಾ ಇದೆ? ದಯವಿಟ್ಟು ಊಹಾಪೋಹಕ್ಕೆ ಅವಕಾಶ ಕೊಡಬೇಡಿ. ಕೊನೆಯದಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ. ಬಹುಶಃ ಹೇಳಿದ್ರಲ್ಲ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು 1000 DKಶಿಗಳು, 1000 DKಶಿ, 1000 DK Shivakumar ಅವರು ಬರ್ತಾರೆ. ಬರ್ಲಿ ರೀ, ಬರ್ಲಿ. ಬಹುಶಃ ಅದಕ್ಕೆ ಇಷ್ಟೊಂದು ಡಿಲೇ ಆಗ್ತಾ ಇದೆ. ಅದಕ್ಕೆ ತೋರ್ಸು, ಮ್ಯಾಪ್ ಮಾಡಿ ತೋರ್ಸು, ಎಲ್ಲಿದೆ ಎಲ್ಲಿದೆ. ಬಹುಶಃ ಅವ್ರದೇ ಒತ್ತಡ ಇರಬೇಕು. 1000 DKಶಿದು ಇವ್ರ ಹಿಂದೆ 1000 DKಶಿ ಇರಬಹುದು, 100 ಡಾಜಿಪ್ ಅವ್ರು ಇರಬಹುದು, ದೊಡ್ಡ ದೊಡ್ಡ ಹೈಕಮಾಂಡ್ ಇರಬಹುದು ಇವ್ರ ಹಿಂದೆ. ನಮ್ಮ ಹಿಂದೆ ಯಾರಿದ್ದಾರೆ ನೋಡಿ, ಇಲ್ಲಿ ಯಾರಿದ್ದಾರೆ ನಮ್ಮ ಹಿಂದೆ? ಈ ಹೆಣ್ಣು ಮಗಳು, ನಮ್ಮ ತಂಗಿನೋ ನನ್ನ ಮಗಳೋ, ಈ 1000 DKಶಿಗಳು ಈ ಸೌಜನ್ಯಳ ಎಡಗಾಲಿನ ಚಪ್ಪಲಿಗೆ ಹತ್ತಿದ ಧೂಳಿಗೂ ಈ 1000 DKಶಿಗಳು ಸಮ ಅಲ್ಲ. ಎದ್ದು ಬಿಟ್ಟಿದ್ದಾಳೆ. ಯಾವ 1000 DKಶಿಗಳು, 1000 DKಶಿಗಳು ಕೂಡ ಇವಳ ಮುಂದೆ, ಇವಳ ಶಕ್ತಿಯ ಮುಂದೆ, ಚಾಮುಂಡೇಶ್ವರಿ ಶಕ್ತಿ ಮುಂದೆ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ. ಪ್ರಯತ್ನ ಮಾಡಿ, ಎಷ್ಟು ಮಾಡ್ತಿರೋ ಮಾಡಿ. ಶವಗಳು ಮೇಲೆ ಬಂದೇ ಬರ್ತದೆ. ಬರಲಿಲ್ಲ ಅಂದ್ರೆ ನಾವು ಆಗ್ರಹ ಮಾಡೇ ಮಾಡ್ತಿದ್ದೇವೆ. ಮಹೇಶ್ ಶೆಟ್ಟಿ ತಿಮರೋಡಿಯವರು ಒಂದು ಗರ್ಜನೆ ಹೇಳಿದ್ರೆ ಸಾಕು, ಒಂದು ಗರ್ಜನೆ ಕೊಟ್ರೆ ಸಾಕು, ಲಕ್ಷಾಂತರ ಜನ ಇದೇ ಧರ್ಮಸ್ಥಳದಲ್ಲಿ ಸೇರ್ತಾರೆ. ಆ ಕೆಲಸ ಆದಷ್ಟು ಶೀಘ್ರದಲ್ಲಿ ಮಾಡ್ತೀವಿ ನಾವು. ಜಾಸ್ತಿ ದಿನ ಕಾಯಕ್ಕೂ ಆಗುದಿಲ್ಲ. ನಿಮ್ಮನ್ನ ಆಟ ನೋಡ್ಕೊಂಡು ಕುದ್ರಕ್ಕಾಗಲ್ಲ 1000 DKಶಿಗಳದ್ದು. ಎಲ್ರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ನಾನು. ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರಿಗೂ ಕೂಡ ನಾನು ಆಗ್ರಹ ಮಾಡ್ಕೋತಾ ಇದ್ದೇನೆ, ದಯವಿಟ್ಟು ಆದಷ್ಟು ಬೇಗ ಒಂದು ಆಗ್ರಹವನ್ನ ಮಾಡಿ. ಈ ಆಟ ಸಾಕಿದು, ಸತ್ಯ ಹೊರಗಡೆ ಬರಬೇಕು. ಆ ನಂತರ ಕಳೆದ 2 ದಿನಗಳಿಂದ ಈ ಶುಂಭ ನಿಶುಂಭರು, ಧರ್ಮಸ್ಥಳದ ರಾಕ್ಷಸ ಶುಂಭ ನಿಶುಂಭರು ಕಾಣ್ತಾ ಇಲ್ಲ. ಅವರು ಬಹುಶಃ ನನಗೆ ಇನ್ನೂ ಒಂದು ಸಂಶಯ ಬರ್ತಾ ಇದೆ, ಅವರು ದೇಶ ಬಿಟ್ಟು ಹೊರಗಡೆ ಹೋದ ಮೇಲೆ ನಾವು ತೆಗಿತೀವಿ ಅಂತ ಹೇಳಿದ್ರೆ ಇದೊಂದು ದೊಡ್ಡ ಅಪರಾಧ ಪೊಲೀಸರಿಂದನೇ ಆಗುತ್ತೆ. ದಯವಿಟ್ಟು ಆದಷ್ಟು ಬೇಗ ಲುಕೌಟ್ ನೋಟಿಸ್ ಕೊಡಬೇಕು ಅವ್ರಿಗೆ. ಈ ದೇಶದ ಎಲ್ಲಾ ಏರ್ಪೋರ್ಟ್ಗಳು ಮತ್ತು ಪೋರ್ಟ್ಗಳೇನಿದೆ ಲುಕೌಟ್ ನೋಟಿಸ್ ಅನ್ನ ಹೊರಡಿಸಿ. ಯಾವ ಸಂದರ್ಭದಲ್ಲಿ ಬೇಕಾದರೂ ಕೂಡ ಅವರು ದೇಶ ಬಿಟ್ಟು ಹೋಗುವಂತ ಸಾಧ್ಯತೆಯನ್ನ ಅಲ್ಲಗಳೆಯೋದಕ್ಕಾಗೋದಿಲ್ಲ.
ಇಟಲಿಗೆ ಹೋದ್ರೆ ಏನ್ ಮಾಡ್ತೀರಾ ಅಂತಲ್ಲಿ? ಎಕ್ಸ್ಟ್ರಾಡಿಷನ್ ಇದನ್ನೇ ಅನ್ವಯ ಆಗುದಿಲ್ಲ ಅಲ್ಲಿ. ಇಟಲಿಗೆ ಹೋದ್ರೆ ಏನಾಗುತ್ತೆ? ಮುಗಿದೋಯ್ತು ಅಂದ್ರೆ ಆಮೇಲೆ ಅಗಿತೀರಾ? ಅದನ್ನ ಕಾಯ್ತಾ ಇದ್ದೀರಾ ಅವರು ಇಟಲಿಗೆ ಓಡಿ ಹೋಗೋದು? ದಯವಿಟ್ಟು ಇದು ಜನಸಾಮಾನ್ಯರ ಆಗ್ರಹ ಇದೆ, ಆದಷ್ಟು ಬೇಗ ಉತ್ಖನನವನ್ನ ಮಾಡಿ ಸತ್ಯ ಏನಿದೆ ಅದನ್ನ ಜನರಿಗೆ ತಿಳಿಸಿ ಅಂತ ಹೇಳ್ತಾ ಈ ಲೈವ್ ಅನ್ನ ಮುಗಿಸ್ತಾ ಇದ್ದೀನಿ. Justice for Soujanya.